ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ ಎಲ್ಲವನ್ನು ಕರುಣಿಸಲಿ. ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿಯು ನಿಮಗೆ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮ್ಮ ಜೀವನದಲ್ಲಿ ನೀವು ಯಾರನ್ನಾದರೂ ಇಷ್ಟಪಟ್ಟಿದ್ದರೆ ಅಥವಾ ನಿಮ್ಮ ಜೀವನದಲ್ಲಿ ಯಾರಾದರೂ ಇದ್ದರೆ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ, ರಿಲೇಷನ್ಶಿಪ್ ಇರ್ಬೋದು. ಇಂಥ ಸಮಯದಲ್ಲಿ ಆ ವ್ಯಕ್ತಿ ನಿಮ್ಮ ಜೊತೆ ಇರ್ಬೋದು, ಇಲ್ಲದೇನೂ ಇರ್ಬೋದು. ನಿಮ್ಮ ಜೊತೆ ಇದ್ರೂ ನಿಮ್ಮ ಮನಸ್ಸಿನ ಭಾವನೆಗಳಿಗೆ ವ್ಯಾಲ್ಯೂ ಕೊಡದೇ ಇರಬಹುದು. ಪ್ರತಿ ಸಲ ಅವರನ್ನು ನೀವೇ ಅರ್ಥ ಮಾಡಿಕೊಳ್ಬೇಕು, ಅವರು ನಿಮ್ಮನ್ನು ಅರ್ಥ ಮಾಡ್ಕೊಳ್ಳಲ್ಲ. ನಿಮ್ಮ ನೋವು, ಕಷ್ಟ, ಮನಸ್ಸಿನ ಇನ್ನರ್ ಹಾರ್ಟ್ ಫೀಲಿಂಗ್ಸ್ ಅವರಿಗೆ ಏನೂ ಅರ್ಥ ಆಗ್ತಾ ಇಲ್ಲ. ನೀವು ಅವ್ರ ಜೊತೆ ಹೇಳಿದ್ರೂ ಅವರಿಗೆ ಅದು ತಲೆಗೆ ಹೋಗ್ತಾ ಇಲ್ಲ ಅನ್ನುವ ಸಮಯದಲ್ಲಿ ನಿಜವಾಗಿಯೂ ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು, ಈ ನಿಮ್ಮ ರಿಲೇಷನ್ಶಿಪ್ ಅದು ಯಾವುದೇ ರೀತಿಯದ್ದಿರಬಹುದು. ಸೊ ಅವರು ರೆಸ್ಪೆಕ್ಟ್ ಕೊಡ್ತಾರಾ, ಅವರು ನಿಜವಾಗಿಯೂ ನಿಮಗೆ ಪ್ರೀತಿ ಮಾಡ್ತಾರಾ? ಸೊ ಇದೆಲ್ಲವನ್ನು ಇವತ್ತು ನೋಡುವ. ಹಾಗೆಯೇ ನಿಮಗೆ ನಾನು ಮಾರ್ಗದರ್ಶನವನ್ನು ಕೂಡ ನೀಡ್ತೇನೆ. ದೇವದೇವರ ಮಾರ್ಗದರ್ಶನ ಏನು ಅನ್ನೋದನ್ನು ಕೂಡ ಹೇಳ್ತೇನೆ, ಏನು ಮಾಡಬೇಕು ನೀವು ಅನ್ನೋದು ಕೂಡ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ, ಇಲ್ಲಿ ನಾನು ಎರಡು ಹೂಗಳನ್ನು ತೋರಿಸಿದ್ದೇನೆ. ಈ ಹೂಗಳನ್ನು ನೀವು ಯಾವ ರೀತಿ ಆಯ್ಕೆ ಮಾಡ್ಕೊಳ್ಬೇಕು ಅಂದರೆ, ಮೊದಲು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಕೂಡ ಮಾಡ್ಬೋದು. ಪ್ರಾರ್ಥನೆಯನ್ನು ಮಾಡಿ ಹಾಗೆಯೇ ನಿಮ್ಮ ಹುಡುಗ ಹುಡುಗಿ ಯಾರಿದ್ದಾರೆ ಅವರ ಹೆಸರನ್ನು ಹೇಳ್ಬಿಟ್ಟು ಅವರ ಮುಖ ನಿಮ್ಮ ಕಣ್ಣೆದುರಿಗೆ ಬರಬೇಕು. ಹಾಗೆಯೇ ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳು ಅದನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿ. ಪ್ರಾರ್ಥನೆ ಮಾಡಿದ ನಂತರ ಈ ಎರಡು ಹೂಗಳನ್ನು ನೋಡಿ, ಈ ಎರಡು ಹೂಗಳಲ್ಲಿ ಯಾವ ಒಂದು ಹೂ ನಿಮಗೆ ಆಕರ್ಷಣೆಯಾಗುತ್ತೆ, ಆಯ್ಕೆ ಮಾಡ್ಕೊಳ್ಬೇಕು ಅಂತ ಗೊತ್ತಾಗುತ್ತೆ, ಆ ಒಂದು ಹೂವನ್ನು ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ಯಾರೆಲ್ಲ ಒಂದನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನಪು ಮಾಡಿಕೊಂಡು ಇಲ್ಲಿ ನೀವು ಅವರಿಂದ ಕಮಿಟ್ಮೆಂಟ್ ಬಯಸ್ತಾ ಇದ್ದರೆ, ಸೊ ಇದು ಸರಿಯಾದ ಟೈಮ್ನಲ್ಲ, ಅರ್ಜೆಂಟ್ ಬೇಡ ಅಂತ ಹೇಳ್ತೇನೆ. ಸೊ ವೆಯ್ಟ್ ಮಾಡಿ. ಅವರು ನಿಮ್ಮ ನಂಬರ ಬ್ಲಾಕ್ ಮಾಡಿರಬಹುದು, ಅಥವಾ ನಿಮ್ಮ ಜೊತೆ ಮಾತನಾಡದೇ ಇರಬಹುದು, ಅಥವಾ ನೀವು ಅವರಿಂದ ಸಿಟ್ಟಾಗಿ ಮಾತನಾಡದೇ ಇರಬಹುದು. ಸೊ ಎಲ್ಲ ಒಂದು ಕಡೆ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗಿರ್ಬೋದು, ಸಪ್ರೇಷನಲ್ಲಿ ಇರ್ಬೋದು, ಬ್ರೇಕಪ್ಪಲ್ಲಿ ಇರ್ಬೋದು. ಸೊ ಖಂಡಿತವಾಗಿಯೂ ಅವ್ರು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ.
ನೀವು ಮಾತನಾಡಿ, ನೀವು ಒಂದು ವೇಳೆ ಅವರ ನಂಬರ್ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಿ ಅಂತ ಹೇಳ್ತೇನೆ. ಎಟ್ ಮೂಮೆಂಟ್ ಅವರಿಗೆ ಏನಾಗ್ತಾ ಉಂಟು ಈ ಲೈಫಲ್ಲಿ, ನಿಮ್ಮ ಪ್ರೀತಿಯಲ್ಲಿ ಅನ್ನೋದೇ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಯಾವುದೋ ಒಂದು ಕೂಡ ಕ್ಲಾರಿಟಿ ಇಲ್ಲ. ಬಟ್ ಒಂದಂತೂ ನಿಜ, ಅವರು ನಿಮ್ಮನ್ನು ತುಂಬ ಇಷ್ಟಪಡ್ತಾರೆ, ಪ್ರೀತಿ ಮಾಡ್ತಾರೆ, ಅದು ಸತ್ಯ. ಬಟ್ ಅವರಿಗೆ ಈ ಸಂಬಂಧದಲ್ಲಿ ನಿಮ್ಮಿಬ್ಬರ ಮಧ್ಯೆ ಸೊ ಏನೇ ಒಂದು ವಿಷಯಕ್ಕೂ ಅವರು ರಿಸ್ಕ್ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ. ಏನು ಮಾಡಬೇಕು ಬಿಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಕೆಲವೊಂದು ಸಲ ಅಡೆತಡೆಗಳು ಇರ್ಬೋದು, ಅಬ್ಸ್ಟೈಕಲ್ಸ್ ಇರ್ಬೋದು. ಸೊ ಇದೆಲ್ಲವೂ ಅವರನ್ನು ತಡೀತಾ ಇರುತ್ತೆ. ನಿಮ್ಮನ್ನು ಬಿಟ್ಟುಕೊಡುವಂತಹ ಪರಿಸ್ಥಿತಿ ಇಲ್ಲ. ನಿಮ್ಮನ್ನು ಖಂಡಿತವಾಗಿ ಅವರು ಬಿಟ್ಟುಕೊಡಲ್ಲ ಯಾವುದೇ ಒಂದು ಕಾರಣಕ್ಕೆ. ನಿಮ್ಮ ಜೀವನದಲ್ಲಿ ಅವರು ರಿಟರ್ನ್ ಬಂದೇ ಬರ್ತಾರೆ. ಇವಾಗ ನಿಮ್ಮಿಂದ ದೂರ ಇರಬಹುದು ಅಥವಾ ಸರಿಯಾಗಿ ಮಾತುಕತೆ ಆಡದೇ ಇರ್ಬೋದು. ನೀನು ಅಂದರೆ ನನಗೆ ಇಷ್ಟ ಇಲ್ಲ ಅಂತ ಹೇಳಿರ್ಬೋದು ಬಾಯಲ್ಲಿ. ಬಟ್ ಇನ್ನರ್ ಹಾರ್ಟ್ ಫೀಲಿಂಗ್ಸ್, ಅವರು ನನ್ನವರು, ಅವರನ್ನು ಯಾವತ್ತೂ ನಾನು ಬಿಟ್ಟುಕೊಡಲ್ಲ, ಅವಳು ನನ್ನವನು, ಅವಳು ನನ್ನವರು. ಸೊ ಈ ಥರ ಫೀಲಿಂಗ್ಸ್ ಉಂಟು ಅವರ ಮನಸ್ಸಿನಲ್ಲಿ. ಖಂಡಿತವಾಗಿ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ. ಮಾತನಾಡಿ, ಏನಾದರೂ ನಿಮ್ಮಿಬ್ಬರ ಮಧ್ಯೆ ಪ್ರಾಬ್ಲಮ್ಸ್ ಇದ್ದರೆ, ಏನಾದರೂ ಜಗಳ ಆಗಿದ್ದರೆ ಅದನ್ನು ಮಾತನಾಡಿ ಸರಿ ಮಾಡ್ಕೊಳ್ಳಿ. ನೀವಾಗೆ ಸರಿ ಮಾಡ್ಕೊಳ್ಬಹುದು. ಸುಮ್ಮನೆ ಏನೋ ಒಂದು ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಅದನ್ನೇ ಆಲೋಚನೆ ಮಾಡ್ತಾ ಇದ್ದರೆ ನೀವಿಬ್ಬರೂ ಕೂಡ ಖುಷಿಯಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಕಷ್ಟ ಕಾಲದಲ್ಲಿ ಯಾವತ್ತೂ ಕೂಡ ಅವರು ನಿಮ್ಮನ್ನು ಬಿಟ್ಟು ಹೋಗಲ್ಲ. ಹಾಗೆಯೇ ಈ ರಿಲೇಷನ್ಶಿಪ್ಪಲ್ಲಿ ಅವರು ಬರಬೇಕು, ಈ ರಿಲೇಷನ್ಶಿಪ್ಪನ್ನು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗಬೇಕು ಅಂತ ಇದ್ದಾರೆ. ಬಟ್ ಎಟ್ ಪ್ರೆಸೆಂಟ್ ಮೂಮೆಂಟಲ್ಲಿ ಅವರು, ನಾನು ಅದೇ ಹೇಳಿದೆ ನೋಡಿ, ರಿಸ್ಕ್ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ. ತುಂಬ ಕಷ್ಟ ಉಂಟು, ಕೆಲವೊಂದು ಸಮಸ್ಯೆಗಳು ಉಂಟು, ಇಶ್ಯೂಸ್ ನಡೀತಾ ಉಂಟು ಅವರ ಪರ್ಸ್ನಲ್ ಲೈಫಲ್ಲಿ ಕೂಡ ಅಥವಾ ಅಫಿಷಿಯಲ್ ಲೈಫಲ್ಲಿ ಇರ್ಬೋದು. ತುಂಬ ಅವರದೇ ಆದಂಥ ಸಮಸ್ಯೆ ಇರಬಹುದು. ಈ ಥರ ಸಿಚುವೇಷನಲ್ಲಿ ನೀವು ತುಂಬ ಸ್ಮೂತಾಗಿ ನಾಜೂಕಿನಿಂದ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಅವ್ರ ಜೊತೆ ಜಗಳ ಮಾಡೋದು ಕಮಿಟ್ಮೆಂಟಿಗೋಸ್ಕರ ಅಥವಾ ಇನ್ಯಾವುದೋ ವಿಷಯಕ್ಕೋಸ್ಕರ ಆ ಥರ ಎಲ್ಲ ಮಾಡಿದಾಗ ಈ ರಿಲೇಷನ್ಶಿಪ್ಪಲ್ಲಿ ಇನ್ನೂ ಕೂಡ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ನೀವೇ ಇಲ್ಲಿ ನೋವು ಅನುಭವಿಸ್ತಾ ಇರ್ತೀರಾ. ಮತ್ತೆ ಕೂಡ ಕೆಲವೊಂದು ಸಂಬಂಧಗಳು ಮೇಲ್ನೋಟಕ್ಕೆ ಜಗಳ ಮಾಡುವ ಥರ, ಆ ರಿಲೇಷನ್ಶಿಪ್ಪಲ್ಲಿ ಪ್ರೀತಿ ಇಲ್ಲ ಥರ ಕಾಣಿಸುತ್ತೆ. ಬಟ್ ಅದು ಕ್ಷಣಿಕ. ಮನಸ್ಸಿನಲ್ಲಿ ಅವರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ಯಾವತ್ತೂ ಕೂಡ ಅವರು ನಿಮ್ಮನ್ನು ಬಿಟ್ಟುಕೊಡಲ್ಲ, ಆ ಥರ ಆಲೋಚನೆ ಕೂಡ ಇಲ್ಲ. ಈ ರಿಲೇಷನ್ಶಿಪ್ಪನ್ನು ಕಂಟಿನ್ಯೂ ಮಾಡಬೇಕು, ಎಲ್ಲ ಸಮಸ್ಯೆ ಪರಿಹಾರ ಮಾಡ್ಕೊಳ್ಬೇಕು ಅಂತ ಅವರು ಟ್ರೈ ಮಾಡ್ತಾರೆ. ಖಂಡಿತವಾಗಿಯೂ ನೆಕ್ಸ್ಟ್ ಒಂದು ಸ್ಟೆಪ್ಪು ತಗೊಂಡೇ ತಗೊಳ್ತಾರೆ. ಮತ್ತು ಆ ದೈವ ದೇವರ ಅನುಗ್ರಹ ಅನ್ನೋದು ತುಂಬ ಉಂಟು ನಿಮ್ಮ ಮೇಲೆ, ನಿಮ್ಮಿಬ್ಬರ ರಿಲೇಷನ್ಶಿಪ್ ಮೇಲೆ. ಸೊ ಇಲ್ಲಿ ನೀವು ಕಮ್ಯುನಿಕೇಷನ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಅದೇ ಹೇಳಿದೆ ನೋಡಿ, ಮಾತನಾಡುವಾಗ ಸ್ವಲ್ಪ ಮಾತಿನ ಬಗ್ಗೆ ಗಮನ ಕೊಡಿ. ಸೊ ಒಟ್ರಾಸಿ ಮಾತನಾಡಿ ಜಗಳ ಕ್ರಿಯೇಟ್ ಮಾಡಬೇಡಿ. ನೋ ಕಂಟೆಂಟಲ್ಲಿದ್ರೂ ಕಾಂಟೆಂಟ್ ಆಗ್ತಾರೆ ನಿಮ್ಮನ್ನು.
ನೀವಿಲ್ಲಿ ಸ್ವಲ್ಪ ಎನರ್ಜಿ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ನೀವೇ ಕಾಲ್ ಮೆಸೇಜಸ್ ಮಾಡೋದು ಅಥವಾ ಕೂಗೋದು, ಅಳುವುದು, ಕಣ್ಣೀರು ಹಾಕೋದು, ಅವರನ್ನೇ 24 ಗಂಟೆ ನೆನಪು ಮಾಡ್ತಾ ಇರೋದು, ಸರಿಯಾಗಿ ಊಟ ಮಾಡಲ್ಲ, ನಿದ್ದೆ ಮಾಡಲ್ಲ. ಸೊ ಹಾಗಿರುವಾಗ ಎನರ್ಜಿ ಬ್ಯಾಲೆನ್ಸ್ ಆಗಲ್ಲ ಅಷ್ಟೇ. ನಿಮ್ಮನ್ನು ನೀವು ಸೆಲ್ಫ್ ಲವ್ ಮಾಡಿ. ನೀವು ಡಲ್ ಆಗಿದ್ದರೆ ಈ ರಿಲೇಷನ್ಶಿಪ್ಪು ಕರೆಕ್ಟ್ ಆಗಲ್ಲ. ಮತ್ತು ಸರಿಯಾಗಿ ಕಮ್ಯುನಿಕೇಷನ್ ಮಾಡಿ. ಯಾವುದೇ ಒಂದು ರೀತಿಯಿಂದಲೂ ಈ ರಿಲೇಷನ್ಶಿಪ್ಪನ್ನು ಹಾಳು ಮಾಡ್ಕೊಳ್ಬೇಡಿ. ನಿಮ್ಮ ಪ್ರೀತಿಗೆ ನಿಮ್ಮ ಇಷ್ಟ ದೈವ ದೇವರ ಅನುಗ್ರಹ ಸಂಪೂರ್ಣವಾಗಿಂಟು. ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮ್ಮ ಪ್ರೀತಿಗೋಸ್ಕರ, ನಿಮ್ಮ ಪ್ರೀತಿಯಲ್ಲಿರುವಂಥ ಸಮಸ್ಯೆ ಪರಿಹಾರ ಆಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾರೆಲ್ಲ ಎರಡನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನಪು ಮಾಡಿಕೊಂಡು ನೀವಿಬ್ಬರು ಒಟ್ಟಿಗೆ ಇರ್ಬೋದು ಅಥವಾ ಸಪ್ರೇಷನಲ್ಲಿ ಇರ್ಬೋದು. ಇಲ್ಲಿ ಏನಾಗ್ತಾ ಉಂಟು ಅಂದರೆ, ನೀವು ತುಂಬ ಕಣ್ಣೀರಾಗ್ತಾ ಇದ್ದೀರಾ. ನಿಮ್ಮ ಜೀವನದಲ್ಲಿ ತುಂಬ ದುಃಖ ಉಂಟು, ನೋವುಂಟು. ಈ ಪ್ರೀತಿಯಿಂದಾಗಿ ನೀವು ಖುಷಿಯಾಗಿಲ್ಲ. ಸೊ ನಿಮ್ಮವರಿಗೆ ಗೊತ್ತಾಗ್ತಾ ಉಂಟು ನೀವು ಎಷ್ಟು ನೋವು ಅನುಭವಿಸ್ತಾ ಇದ್ದೀರಂತ. ಸೊ ಅವರು ಸೀಕ್ರೆಟಾಗಿ ನಿಮ್ಮನ್ನು ವಾಚ್ ಮಾಡ್ತಾ ಇದ್ದಾರೆ. ಸೊ ಕಣ್ಣೀರು ಹಾಕಬೇಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ರಿಲೇಷನ್ಶಿಪ್ಪಲ್ಲಿ ಒಂದು ನ್ಯೂ ಬಿಗಿನಿಂಗ್ ಅನ್ನೋದು ವೆರಿ ಸೂನ್ ಬರುತ್ತೆ. ಇಲ್ಲಿ ಕೆಲವರು ಕನ್ಫ್ಯೂಷನಲ್ಲಿದ್ದಾರೆ. ಅಂದರೆ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಯಾವ ವ್ಯಕ್ತಿಯನ್ನು ನೆನಪು ಮಾಡ್ಕೊಂಡು ವೀಡಿಯೋ ನೋಡ್ತಾ ಇದ್ದೀರಾ. ಸೊ ಕೆಲವು ವಿಷಯವನ್ನು ಅವರು ಹೇಳಿರ್ಬೋದು ಅಥವಾ ಕೆಲವೊಂದನ್ನು ಹೇಳದೇ ಇರ್ಬೋದು. ಅವರ ಜೀವನದಲ್ಲಿ ತುಂಬ ಕನ್ಫ್ಯೂಷನ್ ಉಂಟು. ಆದ್ರೂ ಅವರು ನಿಮ್ಮ ಕಾಲ್ ಮೆಸೇಜಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಕೆಲವರಿಲ್ಲಿ ಅನ್ಬ್ಲಾಕ್ ಮಾಡಿದ್ದಾರೆ. ಒಮ್ಮೆ ಅವ್ರಿಗೆ ಕಾಲ್ ಮೆಸೇಜಸ್ ಮಾಡಿ ಚೆಕ್ ಮಾಡಿ. ಸೊ ಯಾವುದೇ ಒಂದು ರಾಂಗ್ ಡಿಸಿಷನ್ನನ್ನು ತಗೊಳ್ಬೇಡಿ ಅರ್ಜೆನ್ಸಿಯಲ್ಲಿ ಅಂತ ಹೇಳ್ತೇನೆ. ಅವರು ನಿಮ್ಮ ಬಗ್ಗೆ ತುಂಬ ಪ್ರೊಸೆಸಿವ್ ಆಗಿದ್ದಾರೆ. ನೀವು ಅವರಿಗೆ ಮಾತ್ರ ಸ್ವಂತ ಅನ್ನೋ ಥರ. ಸೊ ಯಾವತ್ತೂ ನಿಮ್ಮನ್ನು ಅವರು ಬಿಟ್ಟುಕೊಡಲ್ಲ. ಈ ರಿಲೇಷನ್ಶಿಪ್ಪಲ್ಲಿ ಖಂಡಿತವಾಗಿ ನೀವು ದೂರ ಆಗಿದ್ದರೆ ಖಂಡಿತವಾಗಿಯೂ ಮುಂದಿನ ದಿವಸದಲ್ಲಿ ಒಟ್ಟಾಗ್ತೀರಾ. ನಿಮ್ಮ ಪ್ರೀತಿ ಮುಂಚೆ ಹೇಗಿತ್ತು ಅದೇ ಥರ ಆಗುತ್ತೆ. ಏನೇ ಒಂದು ಸಮಸ್ಯೆ ಇದ್ರೂ ಅದು ಪರಿಹಾರ ಆಗುತ್ತೆ. ಈ ಪ್ರೀತಿಗೆ ಸಕ್ಸಸ್ ಸಿಗುತ್ತೆ. ಈ ರಿಲೇಷನ್ಶಿಪ್ಪಿಗೂ ಸಕ್ಸಸ್ ಸಿಗುತ್ತೆ. ಈ ಪ್ರೀತಿ ಒಂದು ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ನೀವು ಕಣ್ಣೀರು ಹಾಕುವಂತಹ ಅವಶ್ಯಕತೆ ಇಲ್ಲ. ಜಾಸ್ತಿ ಅಳಬೇಡಿ, ಎನರ್ಜಿ ಬ್ಯಾಲೆನ್ಸ್ ಆಗಬೇಕು. ನಿಮ್ಮ ಬಗ್ಗೆ ಅವರು ತುಂಬ ಅಂದರೆ ತುಂಬ ಟೇಕ್ ಕೇರ್ ಮಾಡ್ತಾರೆ, ತುಂಬ ಪ್ರೀತಿ ಮಾಡ್ತಾರೆ. ನೀವು ಇರಲಿ ಇಲ್ಲದೇ ಇರಲಿ, ಸೊ ನಿಮ್ಮ ಬಗ್ಗೆ ತುಂಬ ಸೀಕ್ರೆಟ್ ಆಗಿ ಅವರು ವಾಚ್ ಮಾಡ್ತಾ ಇರ್ತಾರೆ. ಖಂಡಿತವಾಗಿ ಇಲ್ಲಿ ಎಲ್ಲೋ ಒಂದು ಕಡೆ ಸಮಯ ಸಂದರ್ಭ ಕರೆಕ್ಟಾಗಿಲ್ಲ. ಸೊ ಅವರು ನಿಮ್ಮ ಜೊತೆ ಇರಬೇಕು ಅಂದ್ರೂ ಅದು ಅವರಿಗೆ ಆಗ್ತಾ ಇಲ್ಲ, ಪರಿಸ್ಥಿತಿ ಅನುಕೂಲಕರವಾಗಿಲ್ಲ. ಹಾಗಾಗಿ ಇಲ್ಲಿ ಸ್ವಲ್ಪ ಅಡೆತಡೆಗಳು, ಅಂದರೆ ನಿಮ್ಮ ಪ್ರೀತಿಯಲ್ಲಿ ಕ್ಲಾಶಸ್ ನಡೀತಾ ಉಂಟು. ಬಟ್ ಖಂಡಿತವಾಗಿಯೂ ಏನೇ ಒಂದು ಸಮಸ್ಯೆ ಇದ್ರೂ ವೆರಿ ಸೂನ್ ಅದು ಕ್ಲಿಯರ್ ಆಗುತ್ತೆ. ನೀವು ಅಂದ್ಕೊಂಡ ಥರನೇ ಎಲ್ಲನೂ ಆಗುತ್ತೆ. ನಿಮ್ಮ ಇಷ್ಟ ದೈವ ದೇವರ ಮಾರ್ಗದರ್ಶನ ನೋಡೋದಾದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಒಂದು ಅಂದರೆ ಹೊಸ ಬೆಳಕು, ಒಂದು ಹೊಸ ಚೈತನ್ಯ ಅನ್ನೋದು ಬರುತ್ತೆ. ಖಂಡಿತವಾಗಿಯೂ ಪ್ರೀತಿ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ವೆರಿ ಸೂನ್ ಗುಡ್ ನ್ಯೂಸ್ ಕೂಡ ಸಿಗುತ್ತೆ ನಿಮಗೆ. ಅದು ಯಾವುದೇ ಒಂದು ರೀತಿಯಿಂದ ಇರ್ಬೋದು.
ನಿಮ್ಮ ನೋವು ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಜಾಸ್ತಿ ಕಣ್ಣೀರು ಹಾಕಬೇಡಿ, ಎಲ್ಲನೂ ಆ ಟೈಮ್ಗೆ ಡಿವೈನ್ ಟೈಮಲ್ಲಿ ಸರಿಯಾಗುತ್ತೆ. ನಿಮ್ಮ ಜೀವನದಲ್ಲಿ ಒಂದು ಪಾಸಿಟಿವ್ ಚೇಂಜಸ್ ಅನ್ನೋದಾಗುತ್ತೆ. ಹಾಗೆಯೇ ಆ ದೇವದೇವರ ಆಶೀರ್ವಾದ, ಸಪೋರ್ಟು, ಫ್ಯಾಮಿಲಿ ಸಪೋರ್ಟ್ ಇರ್ಬೋದು, ಫ್ರೆಂಡ್ಸಿಂದ ಇರ್ಬೋದು. ಸೊ ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿಕ್ಕೆ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಇರುವಂಥ ಪ್ರಾಬ್ಲಮ್ ಸಾಲ್ವ್ ಆಗಲಿಕ್ಕೆ ಎಲ್ಲ ಕಡೆಯಿಂದಲೂ ನಿಮಗೆ ಸಪೋರ್ಟ್ ಸಿಗುತ್ತೆ. ಒಂದು ಡಿವೈನ್ ಟೈಮ್ ಅನ್ನೋದು ನಿಮ್ಮ ಲೈಫಲ್ಲಿ ವೆರಿ ಸೂನ್ ಬರುತ್ತೆ. ಜಾಸ್ತಿ ಆಲೋಚನೆ ಮಾಡಬೇಡಿ. ಆಲೋಚನೆ ಮಾಡೋದ್ರಿಂದ ಸೊ ನೀವು ನೆಗೆಟಿವ್ ವೈಬ್ರೇಷನನ್ನು ನಿಮ್ಮ ಹುಡುಗ ಇರೋ ಹುಡುಗಿಗೆ ಸೆಂಡ್ ಮಾಡಿದ ಥರ ಆಗುತ್ತೆ. ಸೊ ಪಾಸಿಟಿವ್ ಆಗಿರಿ. ಜೀವನ ನಂತರ ಕಷ್ಟ, ನೋವು, ದುಃಖ ಪ್ರತಿಯೊಂದರಲ್ಲೂ ಬಂದೇ ಬರುತ್ತೆ. ಈವನ್ ಜಾಬಲ್ಲಿರ್ಬೋದು ಅಥವಾ ಬಿಸ್ನೆಸ್ಸಲ್ಲಿರ್ಬೋದು, ಪ್ರೀತಿಯಲ್ಲಿರ್ಬೋದು, ಫ್ಯಾಮಿಲಿ ಲೈಫಲ್ಲಿರ್ಬೋದು. ಸೊ ಅದಕ್ಕೋಸ್ಕರ ನೀವು ಕಣ್ಣೀರು ಹಾಕೋದು, ಅಳೋದು ಅಥವಾ ಇನ್ಯಾವುದೇ ರೀತಿಯಿಂದ ಮೌನವಾಗಿರೋದು, ನೀವು ಸರಿಯಾಗಿ ನಿಮ್ಮ ಬಗ್ಗೆ ಟೇಕ್ ಕೇರ್ ಮಾಡಿಲ್ಲ ಅಂದರೆ ಎನರ್ಜಿ ಬ್ಯಾಲೆನ್ಸ್ ಆಗಲ್ಲ ಇಲ್ಲಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಜಾಸ್ತಿ ಆಲೋಚನೆ ಮಾಡಬೇಡಿ, ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಿ. ಜೀವನದಲ್ಲಿ ಎಲ್ಲ ಒಳ್ಳೆಯದೇ ಆಗುತ್ತೆ. ಸೊ ನೀವು ವೀಕಾಗಿ ಏನೇನೋ ಆಲೋಚನೆ ಮಾಡಿ, ಹಿಂಗಾಗುತ್ತಾ ಹಾಗಾಗುತ್ತಾ, ನಮ್ಮ ಪ್ರೀತಿ ನಂಗೆ ಸಿಕ್ಕಿಲ್ಲ ಅಂದರೆ, ಅವ್ರು ಕಾಲ್ ಮಾಡಿಲ್ಲ ಅಂದರೆ, ನಂಬರ್ ಬ್ಲಾಕ್ ಆಗಿದೆ, ಇನ್ನೂ ಕೂಡ ಅನ್ಬ್ಲಾಕ್ ಮಾಡಿಲ್ಲ, ಆ ಥರ ಈ ಥರ ಎಲ್ಲ ಅಂದ್ಕೊಂಡು ಅವರಿಗೂ ನೆಗೆಟಿವ್ ಎನರ್ಜೀಸ್ ಪಾಸ್ ಮಾಡಿದರೆ ಅವರಿಗೆ ನಿಮ್ಮ ಬಗ್ಗೆ ನೆನಪು ಬರಲ್ಲ. ಅಥವಾ ಕಾಲ್ ಮಾಡಬೇಕು, ಮೆಸೇಜಸ್ ಮಾಡಬೇಕು. ಸೊ ಏನೋ ಪ್ರೀತಿ ಮುಂಚಿನ ಥರ ನಿಮ್ಮ ಅವರು ಚೇಂಜ್ ಆಗಬೇಕು, ಮನಸ್ಸು ಪರಿವರ್ತನೆ ಆಗಬೇಕು. ಸೊ ಅದಾಗಲ್ಲ. ಅದಕ್ಕೋಸ್ಕರ ನೆಗೆಟಿವ್ ಎನರ್ಜೀಸ್ ಪಾಸ್ ಮಾಡಬೇಡಿ, ಪಾಸಿಟಿವ್ ಆಗಿರಿ, ಖುಷಿಯಾಗಿರಿ. ನಿಮಗೆ ನಾನು ಹೇಳಿದ್ದು ಎಲ್ಲ ಅನ್ವಯ ಆಗಬೇಕು ಅಂತ ಇಲ್ಲ, ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ನಿಮ್ಮ ಜೀವನದಲ್ಲಿ ಏನಾದರೂ ನೋವುಂಟು, ಸಮಸ್ಯೆ ಉಂಟು, ಅವರು ನಂಬರ್ ಅನ್ಬ್ಲಾಕ್ ಮಾಡ್ತಾ ಇಲ್ಲ ಅಂದರೆ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಹಾಗೆಯೇ ಅನ್ಬ್ಲಾಕ್ ಮಾಡಲಿಕ್ಕೆ ಕೆಲವೊಂದು ವೀಡಿಯೋಸ್ ಮಾಡಿದ್ದೇನೆ. ಸೊ ಅದನ್ನು ನೋಡಿ ಆ ಥರ ಮಾಡಿ, ಖಂಡಿತವಾಗಿಯೂ ಅವ್ರು ಅನ್ಬ್ಲಾಕ್ ಮಾಡ್ತಾರೆ. ನಿಮ್ಮ ಪ್ರೀತಿಯಲ್ಲಿರುವಂತಹ ಎಲ್ಲ ಸಮಸ್ಯೆನೂ ವೆರಿ ಸೂನ್ ಪರಿಹಾರ ಆಗಲಿ, ನಿಮ್ಮ ಪ್ರೀತಿ ನಿಮಗೆ ಸಿಗಲಿ, ನೀವು ಮುಂಚಿನ ಥರನೇ ಖುಷಿಯಾಗಿರಲಿ ಅಂತ ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಪಾಸಿಟಿವ್ ಆಗಿರಿ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ಹಾಗೆಯೇ ನಿಮ್ಮ ಪ್ರೀತಿಯ ಮೇಲೂ ನಿಮಗೆ ನಂಬಿಕೆ ಇರಲಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.